Hi friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಿಗಿನರ್ಸ್ಗೆ ತುಂಬಾ ಈಸಿ ಆಗುತ್ತೆ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಫಸ್ಟು ಲೈನಿಂಗ್ ಬಟ್ಟೆನೇ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಲೈನಿಂಗ್ ಬಟ್ಟೆನ 80 ಸೆಂಟಿಮೀಟರ್ ತೊಗೊಂಡಿದ್ದೀನಿ. ಬ್ಲೌಸ್ ಅಳತೆ ಮಾಡಿಕೊಂಡು ನಮಗೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ನೀವು ತೊಗೋಬೇಕಾಗುತ್ತೆ. 75 ಸೆಂಟಿಮೀಟರ್ ಇದ್ರೂ ನಾವು ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಬ್ಲೌಸು ಲೆಂತ್ 14 ಇಂಚೆ, ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡು 15 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಶೋಲ್ಡರು 5.5ಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಕು ಅಗಲ 2.5 ತೊಗೊಂಡಿದ್ದೀನಿ. ಆರ್ಮೋಲು 6 ಇಂಚು ತೊಗೊಂಡಿದ್ದೀನಿ. 5.5 ತೊಗೊಂಡ್ರೂ ಬರುತ್ತೆ, 6 ಇಂಚ್ ತೊಗೊಂಡ್ರೆ ಇನ್ನೊಂದು ನೀಟಾಗಿ ಚೆನ್ನಾಗಿ ಬರುತ್ತೆ, ರಿಂಕಲ್ಸ್ ಬರೋದಿಲ್ಲ ಅವಾಗ. ಈಗ ಇಲ್ಲಿದ್ದ ನೆಕ್ಕು ಉದ್ದ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ನಿಮಗೆ ಅಲ್ಲಿದ್ದ ಗೊತ್ತಾಗದೇ ಇದ್ದರೆ ಬ್ಲೌಸು ಏನಿರುತ್ತಲ್ಲ ನೆಕ್ಕಿಂದು ಟೀಪು ನೋಡಿಕೊಂಡು ಅಲ್ಲಿದ್ದ ಕೆಳಗಡೆಯಿಂದನೂ ನೀವು ಬೇಕಂದರೆ ಅಳತೆ ಮಾಡ್ಕೋಬೋದು. 10 ಇಂಚಿದೆ, 10 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅವ್ರದ್ದು ಬ್ಲೌಸ್ ಎಷ್ಟಿರುತ್ತೆ ಅಷ್ಟೇ ಮಾರ್ಕ್ ಹಾಕ್ಕೊಳ್ಳಿ. ಎರಡು ಸೈಡಿಂದನೇ ನೀವು ಅಳತೆ ಮಾಡ್ಕೋಬೋದು. ಮೇಲ್ಗಡೆ ಶೋಲ್ಡರಿಂದನಾದರೂ ಅಳತೆ ಮಾಡ್ಕೋಬೋದು, ಇಲ್ಲಾಂದರೆ ಬ್ಲೌಸ್ ಕೆಳಭಾಗದಿಂದನಾದರೂ ಅಳತೆ ಮಾಡ್ಕೋಬೋದು. ಅಳತೆ ಸಿಗುತ್ತೆ. ಇಲ್ಲಿ ಎಷ್ಟಿರುತ್ತೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು ಡೀಪಿಂದ ಕೆಳಗಡೆ. ಇಲ್ಲಿ ನೀವು ರೌಂಡ್ ಶೇಪು, ವಿ ಶೇಪು ಯಾವ ಡಿಸೈನ್ ಆದರೂ ಮಾಡ್ಕೋಬೋದು. ಪ್ಯಾಚ್ ವರ್ಕ್ ಮಾಡ್ಕೋಬೋದು. ಇಲ್ಲಿ ಕಟ್ಟೋದು ಬರುತ್ತೆ, ಕಟ್ಟೋದು ಬೇಕಂದರೆ ಮಾಡ್ಕೋಬೋದು. 3.5 ಇಂಚು ಹಂಗೆ ಬಿಟ್ಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ನಾನಿಲ್ಲಿ ಡಿಸೈನ್ ತೋರಿಸ್ತಾ ಇದ್ದೀನಿ ಯಾವ ರೀತಿ ನೀವು ಮಾಡ್ಕೋಬೋದು ಅಂತ. ಇಲ್ಲಿದ್ದ ಈ ಥರ ಶೇಪ್ ಮಾಡ್ಕೊಳ್ಳಿ. ಕಟ್ಟೋದು ಬೇಕಂದ್ರೆ ಮಾಡ್ಕೋಬೋದು. ಪಾಟ್ ಶೇಪಲ್ಲಿ ಇಲ್ಲಾಂದರೆ ಡೈಮಂಡ್ ಶೇಪಲ್ಲಿ ಬೇಕಂದರೆ ಮಾಡ್ಕೋಬೋದು. ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಕ್ಯಾನ್ವಾಸ್ ಹಾಕಿಬಿಟ್ಟು ನೀವು ಡಿಸೈನ್ನ ಮಾಡ್ಕೊಳ್ಳಿ ನೀಟಾಗಿ. ಇಲ್ಲಿ ನಾನು ಆರ್ಮಲ್ನ 1.5 ಇಂಚ್ ಇಟ್ಕೊಂಡು ಮಾರ್ಕ್ ಹಾಕ್ಕೊಂಡು ರೌಂಡ್ ಶೇಪ್ ಬರ್ಕೊಂಡಿದ್ದೀನಿ. ಹಾಗೆ ಬ್ಲೌಸು ಸುತ್ತಳತೆ ಎಷ್ಟಿರುತ್ತೆ ಅಂತ ನೋಡಿಕೊಂಡು ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ನ ತಗೊಳ್ಳಿ. ಇಲ್ಲಿ ಬ್ಲೌಸ್ ಸುತ್ತಳತೆ 10 ಇಂಚಿದೆ. 10 ಇಂಚು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಿ ಕಾಜಾಪಟ್ಟಿ ಹತ್ರ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ಒಂದು 1/4 ಇಂಚಿನಷ್ಟು ಕಡಿಮೆ ಬಂದ್ರೂ ನಾವು ಪಕ್ಕದಲ್ಲಿ ನಾವು ಬಟ್ಟೆ ಬಿಟ್ಕೊಂಡಿರ್ತೀವಲ್ಲ ಅಲ್ಲಿ ಸರಿ ಹೋಗುತ್ತೆ. ಇದು ಎಕ್ಸ್ಟ್ರಾ ಮಾರ್ಜಿನ್. ಇದು ಬ್ಲೌಸ್ ಬ್ಯಾಕ್ ಸೈಡಲ್ಲಿ ಒಂದು ಟಕ್ಸ್ ಬರುತ್ತಲ್ಲ, ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನಾನಿಲ್ಲಿ. ಬ್ಲೌಸು ಸುತ್ತಳತೆನ ನೀವು ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ನಾನು ಅಳತೆ ತೊಗೊಂಡಿದ್ದೆ. ಈಗ ಇದನ್ನು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಈಗ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಡಿಸೈನ್ ಮಾಡುವಾಗ ನೀವು ಕ್ಯಾನ್ವಾಸ್ ಹಾಕಿಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಈಗ ಇದನ್ನು ನೋಡಿ, ಈ ಥರ ಇಟ್ಕೊಂಡು ಇಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಹತ್ರ ನಾನು ಜಾಗನ ಬಿಟ್ಬಿಟ್ಟು ಇಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಪೂರ್ತಿಯಾಗಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ತೆಗೆದುಬಿಟ್ಟು ಈಗ ಬ್ಲೌಸ್ ನೆಕ್ ಡೀಪು ಎಷ್ಟಿರುತ್ತೆ ಅಂತ ನೋಡಿಕೊಂಡು ಅಷ್ಟು ಮಾರ್ಕ್ ಹಾಕ್ಕೊಳ್ಳಿ. 7 ಇಂಚ್ ಇದೆ ಈ ಬ್ಲೌಸಲ್ಲಿ, 7 ಇಂಚ್. ಇಲ್ಲಿ ರೌಂಡ್ ಶೇಪು ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಈ ಥರ ರೌಂಡ್ ಶೇಪ್ ಬರಲಿಲ್ಲ ಅಂದರೆ ಅವ್ರದ್ದೇ ಬ್ಲೌಸ್ನ ಇಟ್ಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೋದು. ಅವ್ರದ್ದು ಕರೆಕ್ಟ್ ಡೀಪು ನಿಮ್ಗೆ ಸಿಕ್ಬಿಡುತ್ತೆ. ಈಗ ನಾನಿಲ್ಲಿ 16 ಇಂಚ್ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 14 ಇಂಚ್ ಇತ್ತಲ್ಲ, ಫ್ರಂಟ್ಗೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಮುಂಭಾಗದ್ದು ಶೇಪು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಇಂಚು ಬ್ಲೌಸ್ ಬ್ಯಾಕ್ ಸೈಡಿಂದ ಏನಿತ್ತಲ್ಲ ಅದರಿಂದ ಒಂದು ಅರ್ಧ ಇಂಚು ಒಳಕ್ಕೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಟಕ್ಸ್ ಪಾಯಿಂಟನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ ಶೋಲ್ಡರ್ ಹತ್ರ ಒಂದು ಪಾಯಿಂಟ್ ಇಟ್ಕೊಳ್ಳಿ. ಈ ಥರ ಜಗ್ಗಿಟ್ಕೊಂಡು ಇಲ್ಲಿಗೊಂದು ಪಾಯಿಂಟ್ ಹಾಕೊಳ್ಬೇಕು. ಈಗ ಕ್ರಾಸ್ ಬೆಲ್ಟ್ನ ಮಾರ್ಕ್ ಹಾಕ್ಕೊಳ್ಳೋಣ. ಕ್ರಾಸ್ ಬೆಲ್ಟು ಎಷ್ಟು ಬರುತ್ತೆ ಅಂತ ಅಳತೆ ಮಾಡ್ಕೋಬೇಕು. ಅನಂತರ ಟಕ್ಸ್ ಅಗಲ ಎಷ್ಟು ಬರುತ್ತೆ ಅಂತ ಅದನ್ನು ಫಸ್ಟು ಅಳತೆ ಮಾಡ್ಕೋಬೇಕು. ಇಲ್ಲಿದ್ದ ಉಕ್ಸ್ಪಟ್ಟಿ ಕಡೆಯಿಂದ ಟಕ್ಸಿಂದು ಪಾಯಿಂಟ್ ಎಲ್ಲಿ ತನಕ ಬರುತ್ತೆ ಅಂತ ನೋಡ್ಕೋಬೇಕು. 4 ಬರುತ್ತೆ, ಕೆಲವ್ರದ್ದು 3.5 ಬರುತ್ತೆ, 3.75 ಬರುತ್ತೆ. ನೋಡ್ಕೊಂಡು ಪಾಯಿಂಟ್ ಹಾಕ್ಕೊಳ್ಳಿ. ಹಾಗೆ ಟಕ್ಸ್ ಅಗಲನೂ ಅಷ್ಟೇ, ಆ ಟಕ್ಸಿನ ಕೆಳಭಾಗದಲ್ಲಿ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಪಾಯಿಂಟ್ ಹಾಕ್ಕೊಳ್ಳಿ. ಇಲ್ಲಿದ್ದ ನಾನು 3.5 ತಗೊಳ್ತಾ ಇದ್ದೀನಿ. ಇದು ಪಕ್ಕದಲ್ಲಿ ಮಾರ್ಜಿನ್ ಇದು. ಈಗ ಕ್ರಾಸ್ ಬೆಲ್ಟಿಗೆ ನಾನು 3.5 ತಗೊಳ್ತಾ ಇದ್ದೀನಿ. ಇಲ್ಲಿ ಈ ಸೈಡಲ್ಲಿ 3 ಇಂಚು. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಮಗಿಲ್ಲಿ ಎಕ್ಸ್ಟ್ರಾ ಬೇಕು ಅಂದರೆ ಎಕ್ಸ್ಟ್ರಾ ತೊಗೋಬೋದು ಪಕ್ಕದಲ್ಲಿ, ಬೇಡ ಅಂದರೆ ಇದು ಕರೆಕ್ಟ್ ಆಗುತ್ತೆ. ಇದು ಈ ಥರ ಪಾಯಿಂಟ್ಗಳನ್ನ ಜಾಯಿಂಟ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಸೈಡಲ್ಲಿ ಒಂದು ಟಕ್ಸನ್ನು ಹಾಕ್ಕೊಳ್ಬೇಕು. ಇದು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಬೇಡ ಅಂದರೆ ಆಮೇಲೆ ಕಟ್ ಮಾಡ್ಕೋಬೋದು. ಇಲ್ಲಿ ತೋಳಿಗೆ ನಾನು ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೊಡ್ತಾ ಇದ್ದೀನಿ. ಕೆಳಭಾಗದಲ್ಲಿ ಅರ್ಧ ಇಂಚು ಬಿಡಬೇಕು. ನಾವು ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಲ್ಲ, ಅವಾಗ ಸರಿ ಹೋಗುತ್ತೆ. ಇದೇ ತೋಳಿನ ಉದ್ದ ಇಷ್ಟೇ ಉದ್ದ ಬರಬೇಕು ಅಂದರೆ ನೋಡಿ, ಫಸ್ಟ್ ಇಲ್ಲೊಂದು ಪಾಯಿಂಟ್ ಹಾಕೊಳ್ಬೇಕು ಸ್ಟಿಚ್ ಆಗಿರೋ ಹತ್ರ. ಇಲ್ಲಿ ಕೆಳಗಡೆ ಒಂದು ಪಾಯಿಂಟ್ ಹಾಕೊಂಡಿದ್ದೀನಿ, ಇದ್ರ ಮೇಲ್ಗಡೆ ಇನ್ನೊಂದು ಪಾಯಿಂಟ್ ಹಾಕೊಳ್ಬೇಕು. ಇದು ಕಟ್ ಮಾಡೋದು, ಇದು ಸ್ಟಿಚ್ ಮಾಡ್ತೀವಲ್ಲ, ಇದು ನೋಡಿ ಕರೆಕ್ಟಾಗಿ ಬರುತ್ತೆ. ಇದು ಈ ಥರ ಇಟ್ಕೊಂಡು ನೋಡಿ, ಈ ಥರ ಒಂದು ಲೈನ್ ಹಾಕೊಳ್ಳಿ. ಇದು ಫಿಟ್ಟಿಂಗ್ ಮಾಡ್ಕೊಳ್ಳೋದು ಅಂದರೆ ಹೊಲಿಗೆ ಅಲ್ಲಿ ಸ್ಟಿಚ್ ಮಾಡಬೇಕು ನಾವು. ಇಲ್ಲಿದ್ದ ನಮಗೆ 2 ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತೆ. ಇದು ಕರೆಕ್ಟ್ ಹೊಲಿಗೆ ನೀಟಿದು. ಇಲ್ಲಿದ್ದ ಮೇಲಕ್ಕೆ ಅರ್ಧ ಇಂಚ್ ಬಿಡಬೇಕಿದು, ಮೇಲ್ಗಡೆ ಕಟ್ ಮಾಡ್ಕೋಬೇಕು. ಈ ಥರ ನಾವು ಮಾರ್ಕ್ ಎಲ್ಲೆಲ್ಲಿ ಸ್ಟಿಚ್ ಆಗಿರುತ್ತಲ್ಲ ಆ ಪಾಯಿಂಟ್ ಎಲ್ಲೆಲ್ಲಿ ಬರುತ್ತೆ ಒಂದು ಡಾಟ್ ಹಾಕ್ಕೊಳ್ಬೇಕು. ನಿಮಗೆ ಅದೇ ಥರನೇ ಬರುತ್ತೆ. ನಿಮಗೆ ಬರಲ್ಲ, ಇನ್ನು ಪ್ರಾಕ್ಟೀಸ್ ಇಲ್ಲ ಅನ್ನೋದಾದರೆ ಈ ಥರ ನೀವು ಮಾರ್ಕ್ ಹಾಕ್ಕೊಳ್ಬೋದು.
ಇದು ಮುಂಭಾಗದ ಶೇಪು. ಬರೀ ತೋಳಿಂದೇ ಸಪ್ರೇಟಾಗಿ ಕಟ್ ಮಾಡಿ ತೋರಿಸಿದ್ದೀನಿ. ಅದನ್ನು ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ನೋಡಿ, ಇಷ್ಟು ಈ ಪೀಸನ್ನು ನಾವಿಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಪೀಸ್ನ ತೊಗೊಂಡು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕು. ನಾನು ಬ್ಲೌಸ್ ಸ್ಟಿಚ್ ಮಾಡುವಾಗ ತೋರಿಸ್ಕೊಡ್ತೀನಿ. ನಾನು ಸ್ಟಿಚಿಂಗ್ ವಿಡಿಯೋ ತುಂಬಾ ಹಾಕಿರೋದ್ರಿಂದ ನಾನು ಪೂರ್ತಿ ತೋರಿಸ್ತಾ ಇಲ್ಲ. ಸ್ಟಿಚಿಂಗ್ ವಿಡಿಯೋ ಬೇಕು ಅಂದರೆ ನಾನು ಸ್ಟಿಚಿಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಲ್ಲ, ಅದನ್ನು ನೀವು ನೋಡ್ಕೋಬೋದು. ಇಲ್ಲಾಂದರೆ ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಇಲ್ಲಿ ಒಂದು ಸೆಂಟ್ರಿಗೆ ಒಂದು ಕಚ್ಚಾಕೊಳ್ಳಿ, ಹಾಗೆ ಮುಂಭಾಗದ ಶೇಪನ್ನು ಕಟ್ ಮಾಡ್ಕೊಳ್ಳಿ. ನಿಮಗೆ ಪೇಪರ್ ಕಟ್ಟಿಂಗ್ಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಈಸಿ ಆಗುತ್ತೆ, ಬೇಗ ಬೇಗ ಕಟ್ ಮಾಡ್ಕೋಬೋದು. ಆ ಶೇಪ್ ಒಂದು ಕರೆಕ್ಟಾಗಿ ತೆಗಿಯಕ್ಕೆ ಬಂದರೆ ತೋಳು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಕ್ರಾಸ್ ಬೆಲ್ಟು ನಾನು ಕಟ್ ಮಾಡ್ಕೊಂಡಿದ್ದಿಲ್ಲಲ್ಲ, ಈಗ 3.5 1 ಇಂಚಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವ್ರದ್ದು ಬ್ಲೌಸಲ್ಲಿ ತುಂಬ ಚಿಕ್ಕದಿರುತ್ತೆ, ಫುಲ್ಲು 4 ಇಂಚಿನ ತನಕಲೂ ಇರುತ್ತೆ. ನೋಡ್ಕೊಂಡು ಅಳತೆ ಮಾಡಿಕೊಂಡು ಒಂದು ಅರ್ಧ ಮುಕ್ಕಾಲು ಇಂಚು ಎಕ್ಸ್ಟ್ರಾ ತೊಗೊಂಡು ನಾವಿಲ್ಲಿ ಕಟ್ ಮಾಡ್ಕೋಬೇಕು. ಅರ್ಧ ಆದರೆ ಕಡಿಮೆ ಆಗುತ್ತೆ, ಮುಕ್ಕಾಲು ಇಲ್ಲಾಂದರೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾವು ಕಟ್ ಮಾಡ್ಕೋಬೇಕಾಗತ್ತೆ, ಸರಿ ಹೋಗುತ್ತೆ ಅವಾಗ. ಇದು 4 ಪೀಸು ತೊಗೊಳ್ಬೇಕು. ನಾನು ಇಲ್ಲಿ ಫಸ್ಟ್ 2 ಪೀಸು ಸಿಗುತ್ತೆ, ಫಸ್ಟ್ 2 ಪೀಸ್ ತೊಗೊಳ್ತಾ ಇದ್ದೀನಿ. ಜಾಸ್ತಿ ಬ್ಲೌಸ್ ಪೀಸಲ್ಲಿ ಎಕ್ಸ್ಟ್ರಾ ಜಾಸ್ತಿ ಇತ್ತು ಅಂದರೆ ಅದರಲ್ಲೇ 4 ಪೀಸ್ ತೊಗೊಂಡು ಲೈನಿಂಗ್ ಬಟ್ಟೆನಲ್ಲೇ ಕಡಿಮೆ ತೊಗೋಬೋದು. ನೀವು ಕಡಿಮೆ 75 ಸೆಂಟಿಮೀಟರಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದಂದರೆ ಈ ಥರ ಕ್ರಾಸ್ ಬೆಲ್ಟನ್ನು ಸ್ಯಾರಿ ಬಟ್ಟೆನಲ್ಲೇ ಕಟ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ.